ಹಾಯ್ ಹಲೋ ಸ್ನೇಹಿತರೆ, welcome back to my channel. September ಇಪ್ಪತ್ತೆರಡನೇ ತಾರೀಕು ನವರಾತ್ರಿಯ ಮೊದಲ ದಿನ ನಾವು ಕಳಸ ಸ್ಥಾಪನೆ ಆಗ್ಬೋದು. ಹಾಗೆಯೇ ಯಾವ ಮಂತ್ರವನ್ನು ಹೇಳ್ಬೇಕು. ಇನ್ನು ಮೊದಲ ದಿನ ಶೈಲಪುತ್ರಿ ದೇವಿಯನ್ನು ಆರಾಧನೆ ಮಾಡುವ ದಿನ ಯಾವ ಎರಡು ವಸ್ತುಗಳನ್ನು ನಾವು ಶೈಲಪುತ್ರಿ ದೇವಿಗೆ ಅರ್ಪಣೆಯನ್ನು ಮಾಡಬೇಕು, ಇನ್ನು ಪ್ರಸಾದ ಆಗ್ಬೋದು, ಹೂವು ಬಗ್ಗೆ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ನವರಾತ್ರಿ ಕಳಸ ಸ್ಥಾಪನೆಯನ್ನು ಘಟಸ್ಥಾಪನೆ ಎಂದು ಕೂಡ ಕರೆಯಲಾಗುತ್ತೆ. ಒಂಬತ್ತು ದಿನಗಳ ಕಾಲ ನವರಾತ್ರಿ ಹಬ್ಬ ಆರಂಭಗೊಳ್ಳೋದಕ್ಕೆ ಈ ಕಳಸ ಸ್ಥಾಪನೆಯ ಮೂಲಕ ನಾವು ಕಳಸದಲ್ಲಿ ದುರ್ಗಾ ದೇವಿಯನ್ನು ಆಹ್ವಾನಿಸಿ ಒಂಬತ್ತು ದಿನಗಳ ಕಾಲ ಆಕೆಯನ್ನು ಪೂಜಿಸಲಾಗುತ್ತೆ. ಇನ್ನು ನವರಾತ್ರಿ ಕಳಶನ ಯಾವ ದಿಕ್ಕಿನಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು, ಇನ್ನು ಕಳಸ ಅಥವಾ ಘಟಸ್ಥಾಪನೆ ಯಾವ ಸಮಯದಲ್ಲಿ ಮಾಡಬೇಕು, ಯಾವ ಮಂತ್ರವನ್ನು ಹೇಳ್ಬೇಕು ಮತ್ತು ಕಳಸ ಸ್ಥಾಪನೆ ಮಾಡುವ ವಿಧಾನಗಳು ಯಾವುವು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ನವರಾತ್ರಿ ಕೇವಲ ಹಬ್ಬ ಮಾತ್ರವಲ್ಲ, ಅದು ಶಕ್ತಿ ದೇವತೆಯನ್ನು ಆರಾಧನೆ ಮಾಡುವ ಹಬ್ಬ ಕೂಡ ಆಗಿದೆ. ಶಕ್ತಿ ದೇವತೆಗೆ ಗೌರವವನ್ನು ಸೂಚಿಸುವಂಥ ಹಬ್ಬ ಕೂಡ ಆಗಿದೆ. ನವರಾತ್ರಿ ಹಬ್ಬವು ಕಳಸ ಸ್ಥಾಪನೆಯೊಂದಿಗೆ ಆರಂಭವಾಗುವ ಹಬ್ಬ ಕೂಡ. ಇನ್ನು ನವರಾತ್ರಿ ಹಬ್ಬದಲ್ಲಿ ಕಳಸ ಸ್ಥಾಪನೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ನೀಡಲಾಗುತ್ತೆ. ಕಳಸ ಸ್ಥಾಪನೆಯನ್ನು ಮಾಡುವಾಗ ಶಾಸ್ತ್ರಬದ್ಧವಾಗಿ ಮಾಡಬೇಕು. ಇಲ್ಲದೇ ಇದ್ದರೆ ನವರಾತ್ರಿ ಹಬ್ಬವನ್ನು ಆಚರಿಸುವುದು ವ್ಯರ್ಥವಾಗತ್ತೆ. ದೇವಿ ಪುರಾಣ ಮತ್ತು ಸ್ಕಂದ ಪುರಾಣದಂತಹ ಪಠ್ಯಗಳು ನವರಾತ್ರಿ ಸಮಯದಲ್ಲಿ ಕಳಸ ಸ್ಥಾಪನೆ ಮಾಡುವುದು ಶುಭವೆಂದೇ ಹೇಳಲಾಗತ್ತೆ. ಇನ್ನು ಶಾಸ್ತ್ರದಲ್ಲಿ ಹೇಳಿರುವ ಪ್ರಕಾರ ನಾವು ನವರಾತ್ರಿ ಸಮಯದಲ್ಲಿ ಕಳಸವನ್ನು ಸರಿಯಾದ ರೀತಿಯಲ್ಲಿ ಹಾಗೆಯೇ ಸರಿಯಾದ ದಿಕ್ಕಿನಲ್ಲಿ ನಾವು ಪ್ರತಿಷ್ಠಾಪನೆಯನ್ನು ಮಾಡಬೇಕು. ನವರಾತ್ರಿ ಭಕ್ತಿಯ ಹಬ್ಬ ಮಾತ್ರ ಅಲ್ಲ, ಶಕ್ತಿಯ ಸಮತೋಲನದ ಸಮಯವೂ ಕೂಡ ಆಗಿರುತ್ತೆ. ಇನ್ನು ಕಳಸ ಸ್ಥಾಪನೆ ಹಾಗೂ ವಿಗ್ರಹವನ್ನು ಇಟ್ಟಿರುವ ದಿಕ್ಕುಗಳು ಸರಿಯಾಗಿಲ್ಲದಿದ್ದರೆ ಆಧ್ಯಾತ್ಮಿಕ ಅಭ್ಯಾಸದ ಪೂರ್ಣ ಫಲಿತಾಂಶವನ್ನು ಸಾಧಿಸಲು ನಮಗೆ ಸಾಧ್ಯವಾಗೋದಿಲ್ಲ ಅಂತ ಶಾಸ್ತ್ರಗಳಲ್ಲೂ ಕೂಡ ಸ್ಪಷ್ಟವಾಗಿ ಹೇಳಿದೆ. ಇದರರ್ಥ ನವರಾತ್ರಿಯ ಪೂಜಾ ಸಾಮಗ್ರಿಗಳೊಂದಿಗೆ ಮಾತ್ರವಲ್ಲದೆ ಶಾಸ್ತ್ರಗಳ ಸೂಚನೆಗಳೊಂದಿಗೆ ಪ್ರಾರಂಭವಾಗಬೇಕು. ಇದರಿಂದ ದೇವಿಯ ಆಶೀರ್ವಾದವು ಯಾವಾಗಲೂ ನಮ್ಮ ಮನೆ ಮತ್ತು ಕುಟುಂಬದ ಮೇಲೆ ಇರುತ್ತೆ. ಇನ್ನು ಕಳಸ ಸ್ಥಾಪನೆಯನ್ನು ಯಾವ ದಿಕ್ಕಿನಲ್ಲಿ ಮಾಡಬೇಕು ಅನ್ನೋದಾದರೆ, ಸ್ಕಂದ ಪುರಾಣವು ದೇವಿಯ ಪೂಜೆಯ ಮಹತ್ವ ಮತ್ತು ಘಟಸ್ಥಾಪನೆಯ ಆಚರಣೆಗಳನ್ನು ವಿವರಿಸಲಾಗುತ್ತೆ. ಇದು ನವರಾತ್ರಿ ಕಳಸ ಸ್ಥಾಪನೆ ಮಾಡಿಕೊಳ್ಳಬೇಕಾದ ಶುದ್ಧೀಕರಣ ವಿಧಾನಗಳು, ಪ್ರಾರ್ಥನೆ, ಮಂತ್ರಗಳು ಮತ್ತು ಪೂಜಾ ನಿಯಮಗಳನ್ನು ವಿವರಿಸಲಾಗತ್ತೆ. ಆದರೆ ಇದರಲ್ಲಿ ಯಾವುದೇ ನಿರ್ದಿಷ್ಟ ದಿಕ್ಕನ್ನು ಹೇಳಲಾಗಿಲ್ಲ. ಆದಾಗ್ಯೂ ಪಂಡಿತರು ಮತ್ತು ವಾಸ್ತುತಜ್ಞರ ಪ್ರಕಾರ ಈಶಾನ್ಯ ದಿಕ್ಕನ್ನು ದೇವತೆಗಳಿಗೆ ದ್ವಾರವೆಂದೇ ಪರಿಗಣಿಸಲಾಗತ್ತೆ.
ಅದಕ್ಕಾಗಿಯೇ ಈ ದಿಕ್ಕಿನಲ್ಲಿ ಕಳಸವನ್ನು ಸ್ಥಾಪನೆ ಮಾಡೋದು ಕೂಡ ಸಂಪ್ರದಾಯದಲ್ಲಿದೆ. ಈ ಬಾರಿ ಕಳಸವನ್ನು ಅಥವಾ ಘಟ ಸ್ಥಾಪನೆಯನ್ನು ಮಾಡುವುದಾದರೆ ಈಶಾನ್ಯ ದಿಕ್ಕಿನಲ್ಲಿ ಮಾಡುವುದು ಉತ್ತಮ. ಹಾಗೂ ಈ ದಿನ ದುರ್ಗಾದೇವಿಯ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡುವುದಾದರೆ ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ಮಾಡಬೇಕು. ಕಳಸ ಸ್ಥಾಪನೆ ಅಥವಾ ಘಟ ಸ್ಥಾಪನೆಯನ್ನು ಯಾವ ಶುಭ ಸಮಯದಲ್ಲಿ ಮಾಡಬೇಕು ಅನ್ನೋದಾದರೆ ನಾವು ಇಪ್ಪತ್ತೆರಡನೇ ತಾರೀಕು ಮುಂಜಾನೆ ಆರು ಗಂಟೆ ಒಂಬತ್ತು ನಿಮಿಷದಿಂದ ಎಂಟು ಗಂಟೆ ಆರು ನಿಮಿಷದ ಒಳಗಡೆ ನಾವು ಕಳಸ ಸ್ಥಾಪನೆಯನ್ನು ಮಾಡಬೇಕು. ಇನ್ನು ಎರಡನೇ ಮುಹೂರ್ತ ಅನ್ನೋದಾದರೆ ನೀವು ಹನ್ನೊಂದು ಗಂಟೆ ನಲವತ್ತೊಂಬತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತೆಂಟು ನಿಮಿಷದ ತನಕ ಮಾಡ್ಬೋದು. ಇನ್ನು ಅಭಿಜಿತ್ ಮುಹೂರ್ತ ಅನ್ನೋದಾದರೆ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿಗೆ ಸೋಮವಾರ ಬೆಳಗ್ಗೆ ನ ಹನ್ನೊಂದು ಗಂಟೆ ನಲವತ್ತೊಂಬತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತೆಂಟು ನಿಮಿಷದ ತನಕ ಅಭಿಜಿತ್ ಮುಹೂರ್ತ ಕೂಡ ಇರುತ್ತೆ. ಈ ಮುಹೂರ್ತದಲ್ಲೂ ಕೂಡ ನೀವು ಘಟಸ್ಥಾಪನೆ ಅಂದರೆ ಕಳಸ ಸ್ಥಾಪನೆಯನ್ನು ಮಾಡಬೇಕಾಗತ್ತೆ. ಯಾರು ಬೆಳಗ್ಗೆ ನೀವು ಆರು ಗಂಟೆಗೆ ಮಾಡ್ಕೊಳ್ಳೋಕ್ಕಾಗಲ್ಲ ಅನ್ನೋರು ಹನ್ನೊಂದು ಗಂಟೆ ನಲವತ್ತೊಂಬತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತೆಂಟು ನಿಮಿಷದ ತನಕ ಇರುತ್ತೆ. ಈ ಸಮಯದಲ್ಲಿ ನೀವು ಕಳಸ ಸ್ಥಾಪನೆಯನ್ನು ಮಾಡ್ಕೊಬೇಕಾಗತ್ತೆ. ಇನ್ನು ಕಳಸ ಸ್ಥಾಪನೆ ಮಾಡಬೇಕಂದ್ರೆ ಯಾವ ಮಂತ್ರಗಳನ್ನು ಹೇಳ್ಕೊಬೇಕು ಅನ್ನೋದಾದರೆ, ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಿಕೆ ದೇವಿ ನಾರಾಯಣಿ ನಮೋಸ್ತುತೆ ಅಂತ ಹೇಳ್ಕೊತ ನೀವು ಕಳಸ ಸ್ಥಾಪನೆಯನ್ನು ಮಾಡಬೇಕಾಗತ್ತೆ. ಇನ್ನು ನವರಾತ್ರಿಯ ಮೊದಲ ದಿನದಂದು ತಾಯಿ ಶೈಲಪುತ್ರಿಯ ಪೂಜೆಗೆ ವಿಶೇಷವಾದ ಮಹತ್ವವಿದೆ. ಈ ದಿನದಂದು ಶೈಲಪುತ್ರಿ ದೇವಿಯನ್ನು ಪೂಜಿಸೋದ್ರಿಂದ ಸಾಧಕರ ಮನಸ್ಸು ಆಧ್ಯಾತ್ಮಿಕತೆ ಮತ್ತು ಸಕಾರಾತ್ಮಕ ಶಕ್ತಿಯಿಂದ ತುಂಬಿರುತ್ತೆ. ಶೈಲಪುತ್ರಿಯನ್ನು ಪೂಜಿಸುವ ವಿಧಾನವು ತುಂಬಾ ಸರಳವಾಗಿದೆ ಮತ್ತು ಅದನ್ನು ಸರಿಯಾಗಿ ಮಾಡುವುದರಿಂದ ಸಾಧಕನು ತನ್ನ ಅಪಾರ ಆಶೀರ್ವಾದವನ್ನು ಕೂಡ ಪಡೆದುಕೊಳ್ತಾನೆ. ಎಲ್ಲದಕ್ಕೂ ಮೊದಲು ಸಾಧಕನು ಶುದ್ಧವಾಗಿರಬೇಕು ಮತ್ತು ಪೂಜೆ ಮಾಡುವ ಸ್ಥಳವನ್ನು ಶುದ್ಧಿಗೊಳಿಸಬೇಕು. ಶೈಲಪುತ್ರಿ ದೇವಿಯ ವಿಗ್ರಹ ಅಥವಾ ಫೋಟೋವನ್ನು ಪವಿತ್ರ ಸ್ಥಳದಲ್ಲಿ ಸ್ಥಾಪಿಸಿ ಅದಕ್ಕೆ ಹೂವಿನ ಹಾರವನ್ನು ಅರ್ಪಿಸಿ ಬಿಳಿ ಬಣ್ಣದ ಬಟ್ಟೆ ಮತ್ತು ಹೂಗಳನ್ನು ತಾಯಿಗೆ ಅರ್ಪಿಸಬೇಕು. ಯಾಕೆಂದರೆ ಈ ಬಣ್ಣವು ಶಾಂತಿ ಮತ್ತು ಶುದ್ಧತೆಯ ಸಂಕೇತ ಆಗಿದೆ. ಇದರ ನಂತರ ಪೂಜೆ ಮಾಡುವ ವ್ಯಕ್ತಿಯು ತಾಯಿ ಶೈಲಪುತ್ರಿಯ ಮಂತ್ರವನ್ನು ಪಠಿಸಬೇಕು. ಮಂತ್ರವನ್ನು ಪಠಿಸೋದ್ರಿಂದ ಮನಸ್ಸು ಶಾಂತವಾಗುತ್ತೆ ಮತ್ತು ಆ ವ್ಯಕ್ತಿಯ ಎಲ್ಲ ಇಷ್ಟಾರ್ಥಗಳು ಕೂಡ ಈಡೇರ್ತವೆ. ಶೈಲಪುತ್ರಿಯ ಮುಖ್ಯ ಮಂತ್ರವೆಂದರೆ ಓಂ ಶೈಲಪುತ್ರಾಯೇ ನಮಃ, ಓಂ ಶೈಲಪುತ್ರೇ ನಮಃ ಅಂತ ಈ ಮಂತ್ರವನ್ನು ನೀವು ನೂರ ಎಂಟು ಸಾರಿ ಪಠಿಸಬೇಕು. ಅತ್ಯಂತ ಪ್ರಯೋಜನಕಾರಿ ಅಂತ ಕೂಡ ಹೇಳ್ಬೋದು. ಇದು ನವರಾತ್ರಿಯ ಮೊದಲ ದಿನವು ಭಕ್ತರಿಗೆ ಹೊಸ ಸಂಕಲ್ಪಗಳು ಮತ್ತು ಹೊಸ ಶಕ್ತಿಯೊಂದಿಗೆ ಆರಂಭವಾಗುವ ದಿನ ಕೂಡ ಆಗಿದೆ.
ಇನ್ನು ಶೈಲಪುತ್ರಿಯ ಆರಾಧನೆಯು ಸಾಧಕನಿಗೆ ತನ್ನ ಜೀವನದಲ್ಲಿ ಬರುವ ಎಲ್ಲ ಕಷ್ಟಗಳನ್ನು ತಾಳ್ಮೆಯಿಂದ ಎದುರಿಸಲು ಮತ್ತು ತನ್ನ ಗುರಿಯತ್ತ ಸಾಗಲು ಪ್ರೇರೇಪಿಸಲಾಗುತ್ತೆ. ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ದುರ್ಗಾದೇವಿಯ ಒಂಬತ್ತು ರೂಪಗಳನ್ನು ಪೂಜಿಸಲಾಗುತ್ತೆ ಮತ್ತು ನವರಾತ್ರಿಯ ಶೈಲಪುತ್ರಿ ಆರಾಧನೆಯೊಂದಿಗೆ ಆರಂಭವಾಗುತ್ತೆ. ತಾಯಿ ಶೈಲಪುತ್ರಿಯನ್ನು ಪೂಜಿಸೋದ್ರಿಂದ ಎಲ್ಲ ರೀತಿಯ ಸಮಸ್ಯೆಗಳು ಮತ್ತು ಅಡೆತಡೆಗಳಿಗೂ ಕೂಡ ಪರಿಹಾರ ಅನ್ನೋದು ಸಿಗುತ್ತೆ. ಇನ್ನು ಈ ದಿನದಂದು ಒಬ್ಬ ವ್ಯಕ್ತಿಯು ತನ್ನ ಮನಸ್ಸನ್ನು ಶುದ್ಧೀಕರಿಸಿ ಮತ್ತು ಏಕಾಗ್ರತೆಗೊಳಿಸಿ ಮತ್ತು ಮಾತೃದೇವಿಯನ್ನು ಪೂಜಿಸಿದ್ರೆ ಆಗ ಅವಳ ಅನುಗ್ರಹದಿಂದ ಅವನ ಜೀವನದಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಶಾಂತಿಯನ್ನು ತಂದುಕೊಡುತ್ತೆ. ಇನ್ನು ತಾಯಿ ಶೈಲಪುತ್ರಿಯು ಹಸುವಿನ ಮೇಲೆ ಕುಳಿತು ಸವಾರಿಯನ್ನ ಮಾಡ್ತಾಳೆ. ಆದ್ದರಿಂದ ಹಸುವಿನ ಹಾಲಿನಿಂದ ಮಾಡಿದ ವಸ್ತುಗಳನ್ನು ಮಾತ್ರ ಅವಳಿಗೆ ಅರ್ಪಿಸಲಾಗತ್ತೆ. ಪಂಚಾಮೃತವನ್ನು ಹೊರತುಪಡಿಸಿ ನೀವು ಶೈಲಪುತ್ರಿ ದೇವಿಗೆ ಹಾಲಿನಿಂದ ಮಾಡಿದ ಖೀರ್ ಹಾಕ್ಬೋದು ಅಥವಾ ಬರ್ಫಿಯನ್ನು ಕೂಡ ನೀವು ಪ್ರಸಾದವಾಗಿ ಇಡಬೇಕಾಗತ್ತೆ. ನೀವು ತುಪ್ಪದಿಂದ ಮಾಡಿದ ಹಲ್ವವನ್ನು ಸಹ ನೀಡಬಹುದು. ವಿಶೇಷವೆಂದರೆ ಹಸುವಿನ ಹಾಲಿನಿಂದ ಮಾಡಿದ ಬರ್ಫಿಯನ್ನು ದೇವಿಗೆ ನೈವೇದ್ಯ ಮಾಡಿದ್ರೆ ಅದರಲ್ಲೂ ಉಪವಾಸದ ಸಮಯದಲ್ಲಿ ನೀವು ಅದನ್ನು ಸೇವಿಸಬಹುದು. ನವರಾತ್ರಿಯ ಮೊದಲ ದಿನದಂದು ನಾವು ದೇವಿಗೆ ಯಾವ ಎರಡು ವಸ್ತುಗಳನ್ನು ನಾವು ಅರ್ಪಣೆ ಮಾಡಲೇಬೇಕು ಅನ್ನೋದಾದರೆ, ಶೈಲಪುತ್ರಿ ದೇವಿಗೆ ಬಿಳಿ ಹೂಗಳು ಅಂತಂದರೆ ಮಲ್ಲಿಗೆ ಹೂವನ್ನು ನೀವು ಅರ್ಪಣೆ ಮಾಡಬೇಕಾಗತ್ತೆ. ಅದ್ರ ಜೊತೆ ನೀವು ಹಾಲಿನಿಂದ ಮಾಡಿದ ಅಕ್ಕಿ ಮತ್ತು ಹಾಲಿನಿಂದ ಮಾಡಿದ ಖೀರನ್ನು ಪ್ರಸಾದವಾಗಿ ಇಡಬೇಕಾಗತ್ತೆ. ಈ ಎರಡೂ ವಸ್ತುಗಳು ಕಡ್ಡಾಯವಾಗಿ ನೀವು ಪ್ರಸಾದವಾಗಿ ಅಂದರೆ ಮಲ್ಲಿಗೆ ಹೂವನ್ನು ನೀವು ಮುಡಿಸಿ ಪ್ರಸಾದವಾಗಿ ಹಾಲು ಮತ್ತು ಅಕ್ಕಿಯಿಂದ ಮಾಡಿದ ಖೀರನ್ನು ಅರ್ಪಣೆ ಮಾಡೋದ್ರಿಂದ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.